ವೀಕ್ಷಕರೇ, ಬಿಗ್ ಬಾಸ್ ಮನೇಲಿ ಈ ವಾರದ kicchana Chapple ಯಾವ ಸ್ಪರ್ಧೆಗೆ ಸಿಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಶಾಲೆ ಅಂತ ಹೊಸ ಟಾಸ್ಕನ್ನು ಬಿಗ್ ಬಾಸ್ ಅವರು ಶುರು ಮಾಡಿದ್ರು. ಈಗ ಅಲ್ಲಿರುವಂತಹ ಸ್ಪರ್ಧಿಗಳು ಎಲ್ಲರೂ ಕೂಡ ಸ್ಟಾರನ್ನು ಪಡೆದುಕೊಳ್ಳೋದಕ್ಕೆ ಹರಸಾಹಸವನ್ನು ಪಡ್ತಾ ಇದ್ರು. ಇನ್ನು ಕೆಲವು ಸ್ಪರ್ಧಿಗಳು ತುಂಬ ವೈಲೆಂಟ್ ಆಗಿದ್ರು. ಅಂದರೆ ಕೆಲವರು ಮನೋರಂಜನೆಯನ್ನು ನೀಡುವ ಕಡೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟರೆ, ಇನ್ನು ಕೆಲವು ಸ್ಪರ್ಧಿಗಳು ಆ ಒಂದು ಸ್ಟಾರನ್ನು ಪಡೆದುಕೊಳ್ಳೋದಕ್ಕೆ ಕಷ್ಟವನ್ನು ಪಡ್ತಾ ಇದ್ರು. ಸೊ ಹೀಗಿರುವಾಗ ಈ ವಾರದ kicchana Chapple ಪಡೆದುಕೊಳ್ತಿರುವಂತಹ ಸ್ಪರ್ಧಿ ಅದು Thukali santhosh ಅವರು. Thukali santhosh ಅವರು ಈ ವಾರದಲ್ಲಿ ಬೆಸ್ಟ್ ಎಂಟರ್ಟೈನರ್ ಅಂತ ಅನಿಸ್ಕೊಂಡಿದ್ದಾರೆ. ಹೀಗಿರುವಾಗ ಅವರು kicchana ಚಪ್ಪಾಳೆನ ಪಡೆದುಕೊಳ್ಳೋದಕ್ಕೆ ಅರ್ಹರಾಗ್ತಾರೆ. ಯಾಕಂದರೆ ಉಳಿದಂಥ ಸ್ಪರ್ಧಿಗಳು ಕೂಡ ಇದೇ ರೀತಿಯಾಗಿ ಕಾಮಿಡಿಯನ್ನು ಮಾಡಬೇಕಾಗಿತ್ತು, ಅಥವಾ ಏನಾದರೂ ಒಂದು ಮಗು ಥರ ಆಟ ಆಡಬೇಕಾಗಿತ್ತು, ತಮ್ಮ ಚಿಕ್ಕ ಜೀವನದ ಬಾಲ್ಯವನ್ನು ಅವರು ತೋರಿಸ್ಕೊಳ್ಬೇಕಾಗಿತ್ತು. ಹೀಗಿರುವಾಗ ಅತಿ ಹೆಚ್ಚು ಜನರನ್ನು ಮನರಂಜಿಸಿದ್ದು ಅಂದರೆ ಅದು Thukali santhosh ಅವರು. ಹಾಗೆ Sangeetha ಅವರು ಕೂಡ ಈ ಒಂದು kicchana ಚಪ್ಪಾಳೆಗೆ ಬರ್ತಾರೆ. ಯಾಕಂದರೆ ಅವರು ಕೂಡ ಸಿಕ್ಕಾಪಟ್ಟೆ ರೌಡಿ ಬೇಬಿ ಥರ ಬಿಹೇವನ್ನು ಮಾಡ್ತಾರೆ. ಸೊ ಹಾಗಾಗಿ ಫುಲ್ ಕನ್ಫರ್ಮ್ ಆಗಿರೋದು ಯಾರಪ್ಪ ಅಂತಂದರೆ ಅದು Thukali santhosh ಅವರಿಗೆ kicchana Chapple ಈ ವಾರದಲ್ಲಿ ಸಿಗ್ತಾ ಇದೆ. ಹಾಗೆ ಈ ವಾರದಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಆಗಿರುವಂತಹ ವಿಚಾರವನ್ನು ಕಿಚ್ಚ ಸುದೀಪ್ ಅವರು ಇವರಿಗೆ ಇಲ್ಲ ನೀವು Thukali santhosh ಅವರೇ ನೀವು ಎಂಟರ್ಟೈನ್ಮೆಂಟನ್ನು ಮಾಡಿದ್ದೀರಾ ಅಂತೇಳಿ kicchana Chapple ಕೊಡ್ತಾರೆ. ಸೊ ನೋಡಿ, ನೀವೇ ಅರ್ಥ ಮಾಡ್ಕೊಳ್ಳಿ, ಕಳೆದ ವಾರದಲ್ಲಿ ರಾಕ್ಷಸರು ಮತ್ತು ಗಂಧರ್ವರು ಅಂತ ಒಂದು ಹೊಸ ಟಾಸ್ಕ್ಗಳನ್ನು ಕೊಟ್ಟಿದ್ರು, ಟೀಮ್ಗಳನ್ನು ಮಾಡಿದ್ರು, ಎಷ್ಟು ಜಗಳ ಆಗಿತ್ತು, ಎಷ್ಟು TRPನ ತೆಗೆದುಕೊಂಡಿದ್ರು. ಈ ವಾರನೂ ಕೂಡ ಅಷ್ಟೇ TRP ಇರುತ್ತೆ ಸ್ವಾಮಿ. ಎಂಟರ್ಟೈನ್ಮೆಂಟನ್ನು ಮಾಡ್ತಿದ್ದಾರೆ. ಹೀಗಿರುವಾಗ ಈ ವಾರನೂ ಕೂಡ ಕಂಟೆಂಟ್ ಇದೆ. ಎಂಟರ್ಟೈನ್ಮೆಂಟ್ ಕಡೆನೂ ಕಂಟೆಂಟ್ ಸಿಕ್ಕಿದಾಗ ಸೊ ಅಲ್ಲೂ ಕೂಡ ಜನ ನೋಡ್ತಾರೆ. ಬರೀ ಜಗಳವನ್ನೇ ಬಿಗ್ ಬಾಸ್ ಮನೇಲಿ ನೋಡೋದಕ್ಕೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಇನ್ನು ಮುಂದೆನಾದರೂ ಕೂಡ ಇದೇ ರೀತಿಯಾಗಿರುವಂತಹ ಮನೋರಂಜನೆಯನ್ನು ನೀಡುವಂತಹ ಟಾಸ್ಕ್ಗಳನ್ನು ಕೊಡಿ ದಯವಿಟ್ಟು ಅಂತೇಳಿ ಬಿಗ್ ಬಾಸ್ ಅವ್ರಿಗೆ ನಾನು ಕೇಳ್ಕೊಳ್ತೀನಿ. ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, Thukali santhosh ಅವರು ಇಷ್ಟು ದಿನ ಕಾಮಿಡಿಯನ್ನು ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಯಾವುದಾದ್ರೂ ಒಬ್ಬ ಸ್ಪರ್ಧೆಗೆ ಹರ್ಟ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಅವರನ್ನು ಕಾಲೆಳ್ಕೊಂಡೇ ಕಾಮಿಡಿಯನ್ನು ಮಾಡ್ತಾರೆ. ದಯವಿಟ್ಟು ನೀವು ಒಂದು ಕಾಮಿಡಿ ಮಾಡೋದು ಆರೋಗ್ಯಕರವಾಗಿರಲಿ. ಯಾವ ವ್ಯಕ್ತಿಗೂ ಕೂಡ ಅದು ಹಿಂಸೆ ಆಗಬಾರ್ದು, ಅಥವಾ ಕಷ್ಟ ಅನ್ನಿಸ್ಬಾರ್ದು, ಅಥವಾ ಬೇಜಾರು ಅನ್ನಿಸ್ಬಾರ್ದು. ಬಿಗ್ ಬಾಸ್ ಮನೆ ಶುರುವಾದಾಗ 2-3 ವಾರಗಳು ಕೂಡ Drone Prathap ಅವ್ರನ್ನ ಇಟ್ಕೊಂಡು ಕಾಮಿಡಿ ಮಾಡಿದ್ರಿ. ಅದಾದಮೇಲೆ ಒಂದು ವಾರ ಗ್ಯಾಪ್ ತೊಗೊಂಡ್ರಿ. ನಂತರ ಮತ್ತೆ Sangeetha ಮತ್ತು karthik ಅವರ ಒಂದು ಟಾಪಿಕನ್ನೇ ಇಟ್ಕೊಂಡು ನೀವು ಮುಂದುವರಿತಿದ್ದೀರಾ. ಜೊತೆಗೆ ಯಾರಾದರೂ ಏನಾದರೂ ಮಾತಾಡಿದ್ರೆ ಅಲ್ಲೇ ಅವರು ಒಂಥರ ಕಾಮಿಡಿ ಮುಖಾಂತರ ಟಾಂಗ್ ಕೊಡ್ತೀರಾ. ದಯವಿಟ್ಟು ಅದನ್ನು ಬಿಟ್ಟು ಒಳ್ಳೆ ಒಂದು ಆರೋಗ್ಯಕರವಾಗಿರುವಂತಹ ಕಾಮಿಡಿಯನ್ನು ಶುರು ಮಾಡಿ. ಸೊ ಆವಾಗ ಅಟ್ಲೀಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ಇರುವಂಥ ಸ್ಪರ್ಧೆಗಳು ಕೂಡ ನೀವು ಇಷ್ಟ ಆಗ್ತೀರಾ, ಜೊತೆಗೆ ಹೊರಗಡೆ ಇರುವಂತಹ ಜನಗಳು ಕೂಡ ನೀವು ಇಷ್ಟ ಆಗ್ತೀರಾ. ಸದ್ಯ kicchana Chapple ಸಿಗ್ತಾ ಇರೋದು ಅದು Thukali santhosh ಅವ್ರಿಗೆ. ವೀಕ್ಷಕರೇ, ಈ ವಾರದಲ್ಲಿ kicchana Chapple ಅಸಲಿಗೆ ಯಾವ ಸ್ಪರ್ಧೆಗೆ ಸಿಗಬೇಕಾಗಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.